ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಫ್ರೈಡೇ ವ್ಲಾಗ್ ಆಗಿರುತ್ತೆ, ಅಂದರೆ ಗೌರಿ ಹಬ್ಬ ಇವತ್ತು. ಕೆಲವೊಬ್ಬರೆಲ್ಲ ಗೌರಿ ಹಬ್ಬನೂ ಕೂಡ ಮಾಡ್ತಾರೆ, ಬೆಳಗ್ಗೆನೆ ಗೌರಿಗೆ ಪೂಜೆ ಎಲ್ಲ ಮಾಡೋದು, ಈ ಥರ ಎಲ್ಲ ಮಾಡ್ತಾರೆ. ಬಟ್ ನಮ್ಮ ಕಡೆ ಆ ಥರ ಎಲ್ಲ ಏನೂ ಇಲ್ಲ. ಈವನ್ ನನಗೂ ಕೂಡ ಅಷ್ಟಾಗಿ ಏನು ಗೊತ್ತಿಲ್ಲ ನಮ್ಮ ಕಡೆ ಸೆಲೆಬ್ರೇಟ್ ಮಾಡ್ತಾರಾ ಇಲ್ವಾ ಅಂತ. ಅಂದರೆ ನಮ್ಮ ತಾಯಿ ಮನೆ ಕಡೆ ಎಲ್ಲ ಗೌರಿ ಹಬ್ಬದ ದಿನ ಏನು ಹಬ್ಬ ಮಾಡೋದಕ್ಕೆ ಹೋಗಲ್ಲ, ಗಣೇಶನ ಹಬ್ಬದ ದಿನವೇ ಹಬ್ಬ ಎಲ್ಲ ಮಾಡೋ ಅಂಥದ್ದು. ಇವತ್ತು ನಾನು ಏನಕ್ಕಪ್ಪ ದೇವ್ರ ದೀಪಗಳನ್ನೆಲ್ಲ ತೊಳೆದು ಪೂಜೆನ ಮಾಡೋದಕ್ಕೆ ರೆಡಿ ಮಾಡ್ಕೊತಿದ್ದೀನಿ ಅಂತ ಹೇಳಿದರೆ, ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ಆನಂದ್ ಅವ್ರ ಊರಿಗೆ ನಾವು ಹೋಗ್ತಾ ಇರೋದು. First time ನಾನು ಗೌರಿ ಗಣೇಶ ಹಬ್ಬಕ್ಕೆ ಅವ್ರ ಊರಿಗೆ ಹೋಗ್ತಾ ಇರೋದು. ಮದುವೆ ಆದಾಗಿಂದನೂ ಅಷ್ಟೇ, ಒಂದು ವರ್ಷನೂ ಕೂಡ ನಾನು ಗೌರಿ ಹಬ್ಬಕ್ಕೆ ಅವ್ರ ಊರಿಗೆ ಹೋಗಿದ್ದೇ ಇಲ್ಲ. ಇದೇ First time ಹೋಗ್ತಾ ಇರೋದು. ಅದು ಕೂಡ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು. ಇವತ್ತು ಅಪ್ಪ ಬರ್ತೀನಿ ಅಂತ ಹೇಳಿದರು. ಏನಕ್ಕಪ್ಪ ಅಂತಂದರೆ ಊರಲ್ಲಿ ಸೀಮೆ ಹಸು ಕರು ಹಾಕಿದೆ, ಅದ್ರದ್ದು ಗಿಣ್ಣು ತಗೊಂಡು ಬರ್ತೀನಿ ಅಂತ ಹೇಳಿದರು. ಹಂಗಾಗಿ ನಾವು ಕೂಡ ಹೋಗಲ್ವಲ್ಲ, ಹಾಗಾಗಿ ಅವರೇ ಬರಲಿ ಅಂತ ಹೇಳಿ ಸುಮ್ಮನೆ ಆಗಿದ್ದೆ. ಆನಂದ್ ಆಮೇಲೆ ಕೇಳಿದ್ರು ನನ್ನನ್ನು, ಅಪ್ಪ ಯಾವಾಗ ಬರ್ತಾರೆ ಅಂತ ಹೇಳಿ. ಹಿಂಗೆ ನೆಕ್ಸ್ಟ್ ಡೇ ಬರ್ತಾರೆ ಅಂತ ಹೇಳಿದೆ. ಹಾಗಾಗಿ ಸರಿ ನಾವೇ ಹೋಗೋಣ, ಹೆಂಗಿದ್ರು ಸ್ಯಾಟರ್ಡೆ ಸಂಡೇ 2 ದಿನನೂ ಕೂಡ ರಜೆ ಇದೆಯಲ್ಲ, ನಾವೇ ಹೋಗೋಣ ಅಂತ ಹೇಳಿದರು. ಆಮೇಲೆ ನಾನು ಅಪ್ಪಂಗೆ ಕಾಲ್ ಮಾಡಿ ಬರಬೇಡಿ ನಾವೇ ಬರ್ತೀವಿ ಅಂತ ಹೇಳಿದೆ. ಇನ್ನು ಆನಂದ್ ಸ್ಯಾಟರ್ಡೆ ಮಾರ್ನಿಂಗ್ ಬೆಳಗ್ಗೆಲೇ ಹೋಗೋಣ ಅಂತ ಹೇಳಿದರು. ಇಲ್ಲ ನಾನು ಫ್ರೈಡೇ ಈವ್ನಿಂಗೇ ಹೋಗೋಣ ಅಂತ ಹೇಳಿದೆ. ನಾನು ಹೇಳಿದ ಮೇಲೂ ಅಷ್ಟೇ ಆನಂದ್ ಹೋಗೋಣ ಅಂತ ಹೇಳಲಿಲ್ಲ. ಸರಿ ನೋಡ್ತೀನಿ, ಆಫೀಸಿಗೆ ಹೋದ್ಮೇಲೆ ಕೆಲಸ ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಿದರು. ಫ್ರೈಡೇ ಈವ್ನಿಂಗೇ ಹೋದರೆ ಬೆಳಗ್ಗೆ ಎದ್ದೇಳೋ ತಲೆನೋವು ಇರಲ್ಲ, ಬೇಗ ಎದ್ದೇಳಬೇಕು ಅನ್ನೋ ಟೆನ್ಷನ್ ಇರಲ್ಲ. ಜೊತೆಗೆ ಭಾನುವಾರನೂ ಕೂಡ ನಾವು ಬೆಳಗ್ಗೆ ಎದ್ದು ನಮ್ಮೂರಿಗೆ ಹೋಗಬೇಕಾಗಿತ್ತು. ಹಾಗಾಗಿ ನಾನು ಸರಿ ಫ್ರೈಡೇ ಈವ್ನಿಂಗೇ ಹೊರಟ್ಬಿಡೋಣ ಅಂತ ಹೇಳಿದೆ. ಆಮೇಲೆ ಅವರು ಆಫೀಸಿಗೆ ಹೋದ್ಮೇಲೂ ಕೂಡ ನಾನೇ ಕಾಲ್ ಮಾಡಿ ಕೇಳಿದೆ, ಈ ಥರ ಹೋಗೋಣ ಅಂತ ಹೇಳ್ಬಿಟ್ಟು. ಸರಿ ಆಯಿತು ರೆಡಿ ಆಗು ಬರ್ತೀನಿ ಅಂತ ಹೇಳಿದ್ರು. ಅದು ಹೇಳಿದ ಮೇಲೆ ನಾನು ಎಲ್ಲ ಕೆಲಸನೂ ಕೂಡ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಏನು ಕೂಡ ನಾನು ಮನೆ ಕ್ಲೀನ್ ಮಾಡಿರಲಿಲ್ಲ. ಏನಪ್ಪ ಅಂತಂದರೆ ಹೋಗುವಷ್ಟರಲ್ಲಿ ನಮ್ಮ ಮನೆಯಲ್ಲೂ ಕೂಡ ಮನೆಯಲ್ಲಿ ಕ್ಲೀನ್ ಮಾಡಿ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ನಾನು ಅದಾಗಿದ್ಮೇಲೆ ಅವ್ರ ಹತ್ರ ಕೇಳಿಕೊಂಡು ಹೋಗೋಣ ಅಂತ ಹೇಳಿದ ಮೇಲೆ ನಾನು ಮನೆಯೆಲ್ಲನೂ ಕ್ಲೀನ್ ಮಾಡಿಬಿಟ್ಟು, ಯಕ್ಷಿತ್ ಮಲಗಿದ್ದ. ಅವ್ನು ಮಲಗಿದಾಗ ನಾನು ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡೆ. ಅಷ್ಟರಲ್ಲಿ ಅವನು ಕೂಡ ಎದ್ದ, ಅವನ ಪಾಡಿಗೆ ಅವನು ಆಟ ಆಡ್ತಾ ಇದ್ದ. ಅವನಿಗೆ ಊಟ ಮಾಡಿಸಿ TV ಹಾಕೊಟ್ಟಿದ್ದೆ, ನೋಡ್ತಾ ಕುಂತಿದ್ದ. ಅದಾದಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಇವಾಗ ದೀಪ ತೊಳ್ಕೊಳ್ಳೋಣ ಅಂತ ಹೇಳಿ ತೊಳ್ಕೊತಾ ಇದ್ದೀನಿ. ದೀಪ ಎಲ್ಲ ತೊಳೆದಿದ್ದಾದಮೇಲೆ ಇಲ್ಲಿ ಒರೆಸ್ಕೊಂಡು ದೀಪ ಹಚ್ಬಿಡೋಣ, ಹಾಗೆ ದೇವ್ರ ಮನೆಯನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಒರೆಸ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನಂಗಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇತ್ತು. ಯಾಕಪ್ಪ ಅಂತಂದರೆ First time ನಾನು ಗೌರಿ ಗಣೇಶ ಹಬ್ಬಕ್ಕೆ ಆನಂದ್ ಅವ್ರ ಊರಿಗೆ ಹೋಗ್ತಾ ಇರೋದು. ಅಲ್ಲಿ ಯಾವ ಥರ ಸೆಲೆಬ್ರೇಟ್ ಮಾಡ್ತಾರೆ ಏನು ಅನ್ನೋದು ನನಗೂ ಕೂಡ ಕ್ಯೂರಿಯಾಸಿಟಿ ಇತ್ತು. ಸೊ ಹಾಗಾಗಿ ನನಗಂತೂ ಹೋಗೋಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು. ಜೊತೆಗೆ First time ಹೋಗ್ತಾ ಇರೋದಲ್ವ, ಈ ಹಬ್ಬ ಸೆಲೆಬ್ರೇಟ್ ಮಾಡೋದಕ್ಕೆ ಇನ್ನೂ ಎಕ್ಸೈಟ್ಮೆಂಟ್ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು. ನಾನು ಯಾಕೆ ಮದುವೆ ಆಗಿ ಇಷ್ಟು ವರ್ಷ ಆದರೂ ಕೂಡ ಗೌರಿ ಗಣೇಶ ಹಬ್ಬಕ್ಕೆ ಹೋಗಿಲ್ಲ, ಹಾಗೆ ನಮ್ಮ ಕಡೆ ಹೇಗೆ ಈ ಒಂದು ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನು ದೀಪಗಳನ್ನೆಲ್ಲನೂ ಕೂಡ ವಾಶ್ ಮಾಡಿದ್ದಾದಮೇಲೆ ಎಲ್ಲನೂ ಒರೆಸಿ ರೆಡಿ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಅಂತ ಫೋಟೋಗಳನ್ನೆಲ್ಲನೂ ಎತ್ತಿಟ್ಟಿದ್ದೆ. ಇವಾಗ ಫೋಟೋಗಳನ್ನೆಲ್ಲನೂ ಇಟ್ಬಿಟ್ಟು ಇಲ್ಲಿ ನಾನು ಕಳಶ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಕಳಶಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲನೂ ಕೂಡ ಇಟ್ಬಿಟ್ಟು ಆನಂದ್ ನನಗೆ ಹೇಳಿದ್ದು, ನಾನೇ ಕಾಲ್ ಮಾಡಿ ಕೇಳಿದ್ದು, 12:30ಲೇನೋ ಕಾಲ್ ಮಾಡಿದೆ ನಾನು, ಸರಿ ಹೋಗೋಣ ಅಂತ ಹೇಳಿದ್ರ. 12:30ಯಿಂದನೂ ಕೂಡ ಕೆಲಸ ಸ್ಟಾರ್ಟ್ ಮಾಡಿದ್ದು. ನನಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು, ಅಷ್ಟು ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ದೀನಿ. ಹಂಗಾದ್ರೂ ಕೂಡ ಟೈಮ್ ಆಗೇ ಬಿಡ್ತು. ಅಷ್ಟರಲ್ಲಿ ಆನಂದ್ ಕೂಡ ಬಂದರು. ನಾನು ಇನ್ನೂ ಪೂಜೆಗೆ ರೆಡಿನೇ ಮಾಡಿರಲಿಲ್ಲ. ಆನಂದ್ ಒಂದು 5 ಗಂಟೆ ಹಂಗೆ ಹೊರಡೋಣ, ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ರು. ಅವರು ಸ್ವಲ್ಪ ಬೇಗನೆ ಬಂದರು, 4:30 ಹಂಗೆ. ನಾನು ಸರಿ 4:30 5 ಗಂಟೆ ಅಷ್ಟರಲ್ಲಿ ಬರ್ತಾರಲ್ಲ, ಅಷ್ಟರಲ್ಲಿ ಎಲ್ಲ ಕೆಲಸನ ಮುಗಿಸ್ಕೊಂಡು ರೆಡಿಯಾಗಿರೋಣ ಅಂತ ಅಂದ್ಕೊಂಡೆ. ಇನ್ನೂ ಮೇಯ್ನಾಗಿ ಹೇಳಬೇಕು ಅಂತಂದರೆ ಲಗೇಜ್ ಕೂಡ ನಾನು ಪ್ಯಾಕ್ ಮಾಡಿರಲಿಲ್ಲ ಇನ್ನೂ. ಏಕೆಂದರೆ ಹಿಂದಿನ ದಿನ ನೈಟ್ ಹೇಳಿದ್ದಲ್ವ, ಸರಿ ಹೋಗೋಣ ಅಂತ ಹೇಳಿದ ಮೇಲೆ ಪ್ಯಾಕ್ ಮಾಡ್ಕೊಳ್ಳೋಣ, ಎಷ್ಟೊತ್ತು ಬೇಗ ಬೇಗ ಪ್ಯಾಕ್ ಮಾಡ್ಕೋಬೋದಲ್ಲ ಅಂತ ಹೇಳಿ ನಾನು ಬ್ಯಾಗ್ ಕೂಡ ಇನ್ನೂ ಪ್ಯಾಕ್ ಮಾಡಿರಲಿಲ್ಲ. ಅಷ್ಟರಲ್ಲಿ ಆನಂದ್ ಕೂಡ ಬಂದ್ರಲ್ಲ, ಅವರಿಗೇನೆ ಹೇಳಿದೆ, ಪಾಪುದು ಮತ್ತು ನಿಮ್ಮದು ಎತ್ತಿಟ್ಕೊಳ್ಳಿ ಬಟ್ಟೆಗಳನ್ನ, ನನ್ನ ಬಟ್ಟೆಗಳನ್ನ ನಾನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಎತ್ತಿಟ್ಕೊತೀನಿ ಅಂತ ಹೇಳಿ. ಇನ್ನು ನಮ್ಮ ಕಡೆ ಎಲ್ಲ ಈ ಗೌರಿ ಹಬ್ಬದಲ್ಲಿ ಗೆಜ್ಜೆ ವಸ್ತ್ರನ ದೇವ್ರ ಫೋಟೋಗಳಿಗೆ ಮಿಸ್ ಮಾಡೋದೇ ಇಲ್ಲ, ಹಾಕೇ ಹಾಕ್ತಾರೆ. ಹಾಗೆ ಆನಂದ್ ಊರ ಕಡೆ ಯಾವ ಥರ ಏನು ಅಂತ ನನಗೆ ಗೊತ್ತಿಲ್ಲ. ಈ ವರ್ಷ ಹೋಗ್ತಾ ಇದ್ದೀನಲ್ಲ, ನೋಡ್ತೀನಿ ಹೆಂಗೆ ಏನು ಯಾವ ಥರ ಮಾಡ್ತಾರೆ ಅಂತ. ನೆಕ್ಸ್ಟ್ ಇಯರಿಂದ ನಾನು ಕೂಡ ಅದೇ ಥರನೇ ಮಾಡ್ತೀನಿ. ಇನ್ನು ಫೋಟೋಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದ್ದಾದಮೇಲೆ ನಾನಿಲ್ಲಿ ಕಳಶನೂ ಕೂಡ ರೆಡಿ ಮಾಡಿಕೊಂಡು ಹೂವು ಎಲ್ಲ ಮುಡಿಸಿ ಫೋಟೋಗೂ ಕೂಡ ಹೂವು ಮುಡಿಸಿ ರೆಡಿ ಮಾಡ್ಕೊತಾ ಇದ್ದೀನಿ. ಸಂಜೆ ಟೈಮು ಊರುಗಳಿಗೆಲ್ಲ ಹೋಗೋದು ಸ್ವಲ್ಪ ಕಷ್ಟನೇ, ಯಾಕೆ ಅಂತಂದರೆ ಮಳೆ ಯಾವಾಗ ಬರುತ್ತೆ ಏನೋ ಅಂತ ಹೇಳೋದಕ್ಕಾಗಲ್ಲ. ಹಾಗಾಗಿ ಆನಂದ್ ಬೇಗ ಬೇಗ ರೆಡಿಯಾಗು ಹೋಗೋಣ, ಸಂಜೆ ಆಗಿಬಿಡುತ್ತೆ, ಕತ್ಲಾಗುತ್ತೆ, ಹೋಗೋದಕ್ಕಾಗಲ್ಲ ಅಂತ ಹೇಳ್ತಾನೆ ಇದ್ದರು. ನಾನು ಕೂಡ ಎಷ್ಟು ಅರ್ಜೆಂಟಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೆ ಅಂತಂದರೆ ಒಂದು ಕಡೆ ಟೆನ್ಷನ್ ಆಗ್ತಾಯಿತ್ತು, ಎಲ್ಲಿ ರೇಗಾಡ್ಬಿಡ್ತಾರೋ ಅಂತ ಹೇಳಿ. ಸೊ ಆ ಟೆನ್ಷನಲ್ಲೇ ಬೇಗ ಬೇಗ ರೆಡಿ ಮಾಡಿಕೊಂಡು ಹಾಗೆ ಬೆಳಗ್ಗೆನೇ ಹೋಗಿ ಹಣ್ಣೆಲ್ಲನೂ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಎಲ್ಲ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಇವಾಗ ದೀಪ ಹಚ್ತಾ ಇದ್ದೀನಿ. ನಾನು ಎಲ್ಲನೂ ರೆಡಿ ಮಾಡಿಬಿಟ್ಟು ಕೊನೆಯಲ್ಲಿ ಡ್ರೆಸ್ ಹಾಕ್ಕೊಂಡು ಬಂದು ಪೂಜೆ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಸಾಕಾಗಲೇ ಇಲ್ಲ.
ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಆನಂದ್ ಹಂಗೂ ಕೂಡ ರೇಗಾಡ್ತಾಯಿದ್ರು, ಯಾರು ಹೇಳಿದ್ದು ನಿನಗೆ ಎಲ್ಲಾದರೂ ಹೋಗ್ಬೇಕಂದ್ರೆ ಪೂಜೆ ಮಾಡಬೇಕು ಅಂತ ಹೇಳಿ. ಬಟ್ ನಾವು ಊರಿಗೆ ಹಬ್ಬಕ್ಕೆ ಹೋಗ್ತೀವಿ ಅಂತ ಮನೆಯಲ್ಲಿ ಪೂಜೆ ಮಾಡದೇ ಇರೋದಕ್ಕಾಗಲ್ವಲ್ಲ, ಸೊ ನನಗೂ ಕೂಡ ಮನಸ್ಸು ತಡೀಲೇ ಇಲ್ಲ. ಹಾಗಾಗಿ ಹೋಗೋಕ್ಕಿಂತ ಮುಂಚೆ ಮನೆಯಲ್ಲಿ ನಾನು ಕೂಡ ಪೂಜೆ ಎಲ್ಲನೂ ಮುಗಿಸ್ಬಿಟ್ಟು ಹೋಗೋಣ ಅಂತ ಹೇಳಿ ಪೂಜೆ ಎಲ್ಲನೂ ಮುಗಿಸ್ಬಿಟ್ಟು ಅಷ್ಟರಲ್ಲಿ ಆನಂದ್ ಕೂಡ ಯಕ್ಷಿತಿಗೆ ರೆಡಿ ಮಾಡ್ತಾಯಿದ್ರು. ಸ್ನಾನ ಮಾಡಿಸ್ಬಿಟ್ಟು ಅವನಿಗೆ ನಾನು ಸ್ನಾನ ಕೂಡ ಮಾಡಿಸಿರಲಿಲ್ಲ. ನಾನು ಪೂಜೆ ಎಲ್ಲನೂ ಮುಗಿಸಿ ಆನಂದ್ ಯಕ್ಷಿತಿಗೆ ರೆಡಿ ಮಾಡ್ತಾಯಿದ್ರಲ್ಲ, ನಿನ್ನೆ ಬಟ್ಟೆಗಳನ್ನ ಒಣಗಾಕಿದೆ, ಎತ್ಕೊಂಡೇ ಇರಲಿಲ್ಲ. ಸರಿ ಎತ್ತಿಟ್ಬಿಡೋಣ ಬಟ್ಟೆಗಳನ್ನೆಲ್ಲನೂ ಕೂಡ ಅಂತ ಹೇಳಿ ಬಟ್ಟೆಗಳನ್ನೆಲ್ಲನೂ ಎತ್ಕೊಂಡು ಬಂದು ಎತ್ತಿಟ್ಬಿಟ್ಟು, ನಿಜವಾಗ್ಲೂ ಈ ಥರ ಟೆನ್ಷನಲ್ಲಿ ಏನು ಎತ್ಕೊಳ್ಳೋದು ಏನು ತೊಗೊಳ್ಳೋದು ಒಂದು ಗೊತ್ತಾಗಲ್ಲ. ಸುಮ್ಮನೆ ಕೈಗೆ ಏನೇನು ಸಿಗ್ತದೋ ಅದನ್ನೆಲ್ಲನೂ ಎತ್ಕೊಳ್ತಾ ಇರೋದೆ ಆ ಥರ ಆಗುತ್ತೆ. ನನಗೂ ಕೂಡ ಅದೇ ಥರನೇ ಆಗಿತ್ತು. ಈವನ್ ಆನಂದ್ ಕೂಡ ಹಾಗೇ ಮಾಡಿರೋದು. ಯಕ್ಷಿತ್ ಬಟ್ಟೆಗಳನ್ನ ಮೇಲ್ಗಡೆ ನಾನು ಸಪ್ರೇಟಾಗಿ ಎಲ್ಲಾದರೂ ಹೋದರೆ ಹಾಕ್ಕೊಳ್ಳೋದಕ್ಕೆ ಅಂತ ಎತ್ತಿಟ್ಟಿದ್ನಲ್ಲ, ಅದಷ್ಟೂ ಕೂಡ ಎಲ್ಲನೂ ಎತ್ತಿಟ್ಬಿಟ್ಟಿದ್ದಾರೆ. ನಾನು ಸುಮ್ಮನೆ ನೋಡೋದಕ್ಕೆ ಹೋಗಲಿಲ್ಲ, ಇರಲಿ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಅವನಿಗೆ ಮನೆ ಹತ್ರ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ನೈಟ್ ಪ್ಯಾಂಟ್ಗಳು ಮತ್ತು ಟೀ ಶರ್ಟ್ ಎಲ್ಲ ಎತ್ಕೊಂಡಿದ್ದೀನಿ. ಅವನಿಗೆ ಏನೇನು ಬಟ್ಟೆಗಳು ಹಾಕಿದ್ದಾರೆ ಅಂತ ನಾನು ಅಷ್ಟೊಂದು ಇದಾಗಿ ನೋಡೋದಕ್ಕೆ ಹೋಗಲಿಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ. ಆನಂದ್ ಕೂಡ ಅವ್ರ ಬಟ್ಟೆಗಳನ್ನ ಎತ್ಕೊಂಡಿದ್ರು. ನಾನಿಲ್ಲಿ ನನ್ನ ಬಟ್ಟೆಗಳನ್ನೆಲ್ಲನೂ ಕೂಡ ಎತ್ತಿಟ್ಬಿಡೋಣ ಅಂತ ಹೇಳಿ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಹಬ್ಬ ಅಂತಂದಮೇಲೆ ಸೀರೆ ಇಲ್ಲ ಅಂತಂದರೆ ಹೇಗೆ ಅಲ್ವಾ, ಹಾಗಾಗಿ ನಾನು ಸೀರೆನೂ ಕೂಡ ಎತ್ಕೊತಾ ಇದ್ದೀನಿ, ನೆಕ್ಸ್ಟ್ ಡೇಗೆ ಹಾಕ್ಕೊಳ್ಳೋಣ ಅಂತ ಹೇಳಿ. ನಾನು ಹಬ್ಬಕ್ಕೆ ಅಂತಲೇ ಒಂದು ಸೀರೆನ ಸ್ಟಿಚಿಂಗಿಗೆ ಕೊಟ್ಟಿದ್ದೆ. ಹೋಗೋ ಟೆನ್ಷನಿಗೆ ಅದನ್ನು ಈಸ್ಕೊಳ್ಳೋದು ಕೂಡ ಮರ್ತೋಗಿದ್ದೆ. ಬೆಳಿಗ್ಗೆನೇ ಅವರಿಗೆ ಕಾಲ್ ಮಾಡಿ ಹೇಳಿದ್ದೆ, ಈ ಥರ ಇವತ್ತೇ ನಾನು ಊರಿಗೆ ಹೋಗ್ತಾ ಇದ್ದೀನಿ, ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಕೊಡಿ ಒಂದು 4:30 5 ಗಂಟೆ ಹಂಗೆ ಬರ್ತೀನಿ ಅಂತ ಹೇಳಿ. ನೋಡಿದರೆ ಆ ಟೆನ್ಷನಲ್ಲಿ ಆನಂದ್ ಟೈಮ್ ಆಯಿತು ಹೋಗೋಣ ಅಂತ ಇದು ಮಾಡ್ತಾಯಿದ್ರಲ್ಲ, ಗಡಿಬಿಡಿ ಮಾಡ್ತಾಯಿದ್ರಲ್ಲ, ಆ ಟೆನ್ಷನಲ್ಲಿ ನನಗೆ ಅವ್ರ ಹತ್ರ ಹೋಗಿ ಸೀರೆ ಕೇಳೋದನ್ನು ಕೂಡ ಮರ್ತೋದೆ. ಅವ್ರು ಒಂದಷ್ಟು ದೂರ ಹೋದ್ಮೇಲೆ ನನಗೆ ಕಾಲ್ ಮಾಡಿ ಕೇಳ್ತಿದ್ದಾರೆ, ಎಲ್ಲಿ ಬಂದೇ ಇಲ್ಲ, ನಾನು 4 ಗಂಟೆಗೆ ರೆಡಿ ಮಾಡಿ ಇಟ್ಟಿದ್ದೆ, ಸೀರೆ ಇಸ್ಕೊಳ್ಳೇ ಇಲ್ಲ ನೀವು ಬಂದು ಅಂತ. ನನಗೆ ಅವಾಗ ನೆನಪಾಯಿತು, ಅಯ್ಯೋ ಇಸ್ಕೊಳ್ಳೋದೇ ಮರ್ತೋದ್ನಲ್ಲ ಅಂತ ಹೇಳಿ. ಆಮೇಲೆ ಹೇಳಿದೆ, ಈ ಥರ ಟೆನ್ಷನಲ್ಲಿ ಟೈಮ್ ಆಗಿಬಿಟ್ಟಿತ್ತು, ಅದಕ್ಕೆ ಹಾಗಾಗಿ ಇಸ್ಕೊಳ್ಳೋದಕ್ಕಾಗಲಿಲ್ಲ, ಪರವಾಗಿಲ್ಲ ಬಿಡಿ ಬಂದಮೇಲೆ ತೊಗೊತೀನಿ ಅಂತ ಹೇಳಿ ಸುಮ್ಮನೆ ಅದೇ, ಇನ್ನೇನು ಮಾಡೋದಕ್ಕಾಗಲ್ವಲ್ಲ. ಸೊ ಎಲ್ರಿಗೂ ಹೆಣ್ಮಕ್ಳಿಗೆಲ್ಲ ಗೊತ್ತಿರುತ್ತೆ, ಈ ಥರ ಸಡನ್ನಾಗಿ ಎಲ್ಲಾದರೂ ಹೋಗಬೇಕು ಅಂತ ಪ್ಲ್ಯಾನ್ ಆದಾಗ ಏನನ್ನು ಕೂಡ ನಾವು ಕರೆಕ್ಟಾಗಿ ಎತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಏನೇನು ಸಿಗುತ್ತೋ ಅದನ್ನೆಲ್ಲನೂ ಕೂಡ ಎತ್ತಿ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋದು ಅಷ್ಟೇ ಆಗಿರುತ್ತೆ. ಇನ್ನು ಆನಂದ್ ಹೇಳ್ತಾಯಿದ್ರು, 2 ದಿನಕ್ಕೆ ಇಷ್ಟು ಲಗೇಜ್ ಪ್ಯಾಕ್ ಮಾಡಿದ್ಯಲ್ಲ, ನೋಡಿದ್ಯಾ ಏನಿದೆ ಏನಿಲ್ಲ ಅಂತ. ನಾನು ಏನೂ ಕೂಡ ನೋಡೋದಕ್ಕೆ ಹೋಗಲಿಲ್ಲ. ಆಮೇಲೆ ಅಲ್ಲಿ ಹೋದ್ಮೇಲೆ ನೋಡಿದ್ರೆ ಆನಂದ್ ಎಲ್ಲ ಬೇಡದೇ ಇರೋ ಬಟ್ಟೆಗಳನ್ನೇ ಹಾಕಿಟ್ಟಿದ್ರು. ಇನ್ನೇನು ಮಾಡೋದಕ್ಕಾಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಆದೆ. ತೆಗಿಯೋದಕ್ಕೂ ಕೂಡ ಆಗಲ್ಲ, ಏನು ಹಾಕಿದ್ದಾರೆ ಏನಿಲ್ಲ ಅಂತ ನೋಡೋಕ್ಕೂ ಆಗಲ್ಲ, ಯಾಕೆಂದರೆ ಟೈಮ್ ಆಗಿಬಿಡುತ್ತೆ. ನಾವು ತುಂಬ ದೂರ ಹೋಗಬೇಕಲ್ವ, ಇಲ್ಲಿಂದ ಬೆಂಗಳೂರಿಂದ ನಮ್ಮೂರಿಗೆ ಹೋಗಬೇಕು ಅಂತಂದರೆ ಒಂದು 3 ಅವರ್ಸ್ ಆದರೂ ಜರ್ನಿ ಆಗುತ್ತೆ. ಜೊತೆಗೆ ನಾವು ಬೈಕಲ್ಲಿ ಹೋಗ್ತಾ ಇರೋದ್ರಿಂದ ನೈಟ್ ಆದಮೇಲೆ ಹೋಗೋದು ಅಷ್ಟು ಸೇಫ್ ಅಲ್ವಾ. ಆದರೂ ಕೂಡ ನಾನು First time ಈ ಥರ ಈವ್ನಿಂಗು ಆನಂದ್ ಅವ್ರ ಊರಿಗೆ ಜರ್ನಿ ಮಾಡ್ತಾ ಇರೋದು.
ನಮ್ಮೂರಿಗೆ ಅಂತಂದರೆ ಏನಿಲ್ಲ, ಬೆಂಗಳೂರಿಂದ ಒಂದು 2 ಅವರ್ಸ್ಗೆಲ್ಲ ಹೊರ್ಟೋಗ್ಬೋದು. ಬಟ್ ಆನಂದ್ ಅವ್ರ ಊರಿಗೆ ಅಂತಂದರೆ ಸ್ವಲ್ಪ ಕಷ್ಟನೇ ಹೋಗೋದು. ಮಂಡ್ಯದಿಂದನೇ ಒಂದು ಮುಕ್ಕಾಲು ಗಂಟೆ ಆದರೂ ಆಗುತ್ತೆ, ಒಂದು 60-70 ಕಿಲೋಮೀಟ್ರ್ ಆಗುತ್ತೆ ಮಂಡ್ಯದಿಂದನೇ. ಹಾಗಾಗಿ ನಂಗೆ ಅದೊಂದು ಟೆನ್ಷನ್ ಆಗ್ತಾಯಿತ್ತು. ಇಲ್ಲಿ ಇನ್ನೊಂದು ತಮಾಷೆ ಏನಪ್ಪ ಅಂತಂದರೆ, ನಾವಪ್ಪ ಮಧ್ಯಾಹ್ನ ಕಾಲ್ ಮಾಡಿದರು, ಎಷ್ಟೊತ್ತಿಗೆ ಬರ್ತೀರಾ ಏನು ಅಂತ ಹೇಳಿ. ಅವ್ರಿಗೆ ಹೇಳಿದ್ದಿದ್ದು ನಾವು ಇವತ್ತು ಬರಲ್ಲ, ಅಂದರೆ ನಾಳೆ ಹೋಗೋದಂತ ಹೇಳಿದ್ದೆ, ಶನಿವಾರ ಬೆಳಗ್ಗೆ ಬರ್ತೀವಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವರು ಶನಿವಾರ ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ ಕೇಳೋದಕ್ಕೆ ಅಂತ ಕಾಲ್ ಮಾಡಿದರು. ಆಮ್ಯಾಗ ಹೇಳಿದ್ದೀನಿ ನಾನು, ನಮ್ಮ ಅಪ್ಪಂಗೆ ಸ್ವಲ್ಪ ಕಿವಿ ಕೇಳಿಸಲ್ಲ, ಹಾಗಾಗಿ ಮತ್ತೆ ಕಾಲ್ ಮಾಡಿ ಹೇಳಿದ್ದೀನಿ. ಈ ಥರ ಆನಂದ್ ಆಫೀಸಿಗೆ ಹೋಗಿದ್ದಾರೆ, ಬಂದ ತಕ್ಷಣವೇ ಹೊರಡ್ತೀವಿ, ಇವತ್ತೇ ಬರ್ತೀವಿ ಅಂತ ಹೇಳಿದ್ದೀನಿ. ಹಾಗಾದರೂ ನಮ್ಮ ಅಪ್ಪಂಗೆ ಕೇಳಿಸೇ ಇಲ್ಲ. ನಮ್ಮ ಅಮ್ಮನ ಜೊತೆನೂ ಹೇಳಿದ್ದೀನಿ, ನಮ್ಮ ಅಮ್ಮನೂ ಅದನ್ನೇ ಹೇಳ್ತಿದ್ದಾರೆ, ಆನಂದ್ ಬಂದಮೇಲೆ ಕೇಳ್ಬಿಟ್ಟು ಹೇಳ್ತಾಳಂತೆ ಅಂತ. ನಾನು ಅಮ್ಮನ ಜೊತೆನೂ ಹೇಳ್ತಾ ಇದ್ದೀನಿ, ಇವತ್ತೇ ಬರ್ತೀವಿ ಅಂತ ಹೇಳಿ. ಅವರು ಕೂಡ ಕರೆಕ್ಟಾಗಿ ಕೇಳಿಸ್ಕೊಳ್ಳಿಲ್ಲ. ಅದಾಗಿದ್ಮೇಲೆ ಸ್ವಲ್ಪ ದೂರ ಹೋದ್ಮೇಲೆ ಆನಂದಿಗೆ ಹೇಳಿದೆ ನಾನು, ಈ ಥರ ಹೇಳಿದೆ ನಾನು, ಅವರಿಗೆ ಗೊತ್ತಾಗಿದೆಯೋ ಇಲ್ವೋ ಅಂತ ಹೇಳಿ. ಆಮೇಲೆ ಆನಂದ್ ಮತ್ತೆ ಕಾಲ್ ಮಾಡಿ ಹೇಳ್ಬಿಡು ಬರ್ತಾಯಿದ್ದೀವಿ ಅಂತ ಹೇಳಿದ್ರು. ಇಲ್ಲ ಅಂತಂದರೆ ಅವ್ರಿಗೆ ಏನಾದರೂ ಗೊತ್ತಾಗಿತ್ತು ಅಂತಂದರೆ ಪದೇ ಪದೇ ಕಾಲ್ ಮಾಡಿ ಕೇಳ್ತಾನೆ ಇರೋರು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಹೇಳಿ. ಸೊ ಅವರಿಗೆ ಗೊತ್ತಾಗದೇ ಇರೋದ್ರಿಂದನೇ ಕಾಲ್ ಮಾಡಿರಲಿಲ್ಲ. ಹಂಗಾಗಿ ಆನಂದ್ ಕಾಲ್ ಮಾಡಿ ಹೇಳ್ಬಿಡು ಅಂತಂದರು. ಆಮೇಲೆ ಕಾಲ್ ಮಾಡಿ ಹೇಳ್ದೆ, ಈ ಥರ ಬರ್ತಾಯಿದ್ದೀವಿ ಅಂತ ಹೇಳಿ. ನಾವು ಅಪ್ಪಂಗೂ ಮತ್ತು ನಾವು ಅಮ್ಮಗೂ ಕಾಲ್ ಮಾಡಿ ಹೇಳಿದೆ. ಇಲ್ಲಿ ನಾನು ನನ್ನ ಬಟ್ಟೆಗಳನ್ನೆಲ್ಲನೂ ಎತ್ತಿಟ್ಕೊಂಡಿದ್ದಾದಮೇಲೆ ಕ್ರೀಮು ಮತ್ತು ಪೌಡ್ರು ಎಲ್ಲ ಬೇಕಲ್ಲ, ನಂದು ಮೇಕಪ್ ಐಟಮ್ಗಳೆಲ್ಲ, ಅದನ್ನೆಲ್ಲನೂ ಕೂಡ ಎತ್ತಿಟ್ಕೊತಾ ಇದ್ದೀನಿ. ನಾನಂತೂ ಮುಖಕ್ಕೆ ಏನಂದ್ರೆ ಏನೂ ಹಾಕಿರಲಿಲ್ಲ, ಬರೀ ಒಂದು ಲಿಪ್ ಬಾಮ್ ಹಾಕಿದ್ದೆ. ಆಮೇಲೆ ಬೇಕು ಅಂದರೆ ರೆಡಿ ಆಗೋಣ ಅಂತ ಹೇಳಿ, ಬಟ್ ಆಗಲೇ ಇಲ್ಲ. ತಲೆಗೆ ಮೆಹಂದಿ ಪೌಡರ್ ಒಂದು ಹಾಕ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಸ್ನಾನ ಮಾಡ್ಕೊಂಡಿದ್ದೆ. ಅದನ್ನು ಅಷ್ಟೇ, ಆನಂದ್ ಹೋಗೋಣ ಅಂತ ಹೇಳಿದ ಮೇಲೆ ನಾಳೆ ಎಲ್ಲ ಹಚ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳಿ ಅದನ್ನು ಗಡಿಬಿಡಿನಲ್ಲೇ ಹಚ್ಕೊಂಡು ಸ್ನಾನ ಮಾಡಿಕೊಂಡೆ. ಇನ್ನು ಸ್ನಾನ ಮಾಡಿದ್ದಾದಮೇಲೆ ಮುಖಕ್ಕೆ ಸನ್ಸ್ಕ್ರೀನ್ ಆಗಲಿ ಇಲ್ಲ ಮಾಯ್ಶ್ಚರೈಸರ್ ಆಗಲಿ ಏನಂದ್ರೆ ಏನೂ ಹಾಕಿರಲಿಲ್ಲ. ಆನಂದಂತೂ ರೇಗಾಡ್ತಾಯಿದ್ರು, ಏನು ತುಂಬಿದೆಯೋ ಅಷ್ಟೊಂದು ಬ್ಯಾಗಲ್ಲಿ 2 ದಿನಕ್ಕೆ ಅಂತ ಹೇಳ್ತಾಯಿದ್ರು. ನಾನೇ ನೋಡಿರಲಿಲ್ಲ. ಅವರಿಗಾಗಲಿ ಯಕ್ಷಿತಿಗಾಗಲಿ ಏನೇನು ಇಟ್ಕೊಂಡಿದ್ದಾರೆ ಬಟ್ಟೆಗಳನ್ನ ಅಂತ ನಾನು ನೋಡೋದಕ್ಕೆ ಹೋಗಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳಿ. ನನ್ನ ಬಟ್ಟೆಗಳನ್ನೂ ಅಷ್ಟೇ ಏನೋ ಗಡಿಬಿಡಿನಲ್ಲಿ ಯಾವ್ಯಾವ್ದು ಬೇಕೋ ಅದನ್ನು ಕೆಲವೊಂದನ್ನು ಎತ್ಕೊಂಡು ಹೊರಟ್ವಿ. ನಾವು ಹೊರಟಾಗ ಸುಮಾರು 5:30 ಹಾಗೆ ಹೋಗಿತ್ತು. ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಏನೇ ಆದರೂ ಅಷ್ಟೇ, ನಾವು ಅಂದ್ಕೊಂಡಿದ್ದ ಕೆಲಸ ಎಲ್ಲನೂ ಮುಗಿಸಿ ರೆಡಿಯಾಗಿ ಹೊರಟ್ರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ಸೊ ನನಗೂ ಕೂಡ ಅದೇ ಸಮಾಧಾನ ಇತ್ತು. ಮನೆಯಲ್ಲಿ ಪೂಜೆ ಎಲ್ಲನೂ ಮುಗಿಸಿ ಹೊರಟಿದ್ನಲ್ಲ, ಮನಸ್ಸಿಗೆ ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಇನ್ನು ಹೋಗ್ತಾ ಆನ್ the way Yakshith ಅಂತೂ ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ದ, ಅಳ್ತಾ ಇದ್ದ. ಹಂಗಾಗಿ ಒಂದು ಬೇಕ್ರಿ ಹತ್ರ ನಿಲ್ಲಿಸಿ ಅವನಿಗೇನಾದರೂ ತಿನ್ನೋದಕ್ಕೆ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಅವನಿಗೆ ತಿನ್ನೋದಕ್ಕೆ ಕೊಡಿಸ್ಬಿಟ್ಟು ನಾವು ಕೂಡ ವೆಜ್ ಪಪ್ಸ್ ತಿನ್ಕೊಂಡು ಹೊರಟ್ವಿ. ಮತ್ತು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಈ ಕಡೆಯಿಂದ ಹೋಗೋದಂತೂ ತುಂಬ ಅಂದರೆ ತುಂಬಾ ಲೇಟ್ ಆಗೋಯಿತು. ಯಾಕೆ ಅಂತಂದರೆ ಯಕ್ಷಿತ್ ಅಳ್ತಾ ಇದ್ದ, ಹಠ ಮಾಡ್ತಾ ಇದ್ದ. ಇವಾಗ ಹೆಂಗೆ ಅಂತಂದರೆ ಅವನು ಮುಂದೆನೇ ಕೂತ್ಕೋಬೇಕು, ಹಿಂದೆ ಕೂತ್ಕೊಳ್ಳೋದೇ ಇಲ್ಲ. ಅಲ್ಲಿಂದ ಹೊರಟ ಮೇಲೆ ಮತ್ತೆ ನಾವು ಮಂಡ್ಯದ ಹತ್ರ ನಿಲ್ಲಿಸಿದ್ವಿ. ಒಂದು ಸ್ವಲ್ಪ ಕಾಫಿ ಕುಡಿಯೋಣ, ಹಾಗೆ ಅವನಿಗೆ ಹಾಲೇನಾದರೂ ಕುಡಿಸೋಣ ಅಂತ ಹೇಳಿ. ನಾವು ಮಂಡ್ಯ ರೀಚ್ ಆಗೋ ಅಷ್ಟೊತ್ತಿಗೆ 8:15 ಆಗೋಗಿತ್ತು. ನಮ್ಮಪ್ಪ ಅಂತೂ ಕಾಲ್ ಮಾಡ್ತಾನೆ ಇದ್ರು ಪದೇ ಪದೇ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ನಾನು ಹೇಳ್ತಾ ಇದ್ದೆ, ಇಲ್ಲ ಒಂದು ಕಾಲು ಗಂಟೆ ಬರ್ತೀವಿ ಅಂತ ಹೇಳಿ. ಅಲ್ಲಿ ನಾವು ಕೂಡ ಕಾಫಿ ಎಲ್ಲ ಕುಡಿದು ಯಕ್ಷಿತಿಗೂ ಸ್ವಲ್ಪ ಹಾಲೆಲ್ಲ ಕುಡಿಸಿ ಅಲ್ಲಿಂದ ಮತ್ತೆ ಹೊರಟ್ವಿ ನಾವು. ಅಲ್ಲಿಂದ ಹೊರಟ ಮೇಲೆ ಮಂಡ್ಯದಿಂದನೇ ಅಷ್ಟೇ ಸ್ವಲ್ಪ ರೋಡೆಲ್ಲ ಅಷ್ಟು ನೀಟಾಗಿರಲ್ಲ ಅಲ್ವಾ, ಹಾಗಾಗಿ ಹೋಗೋದು ಸ್ವಲ್ಪ ನಿಧಾನನೇ ಆಗುತ್ತೆ. ಇಲ್ಲಿಂದ ನಮ್ಮೂರಿಗೆ ಹೋಗೋದಕ್ಕೇ ಮಂಡ್ಯದಿಂದನೇ ಒಂದು ಮುಕ್ಕಾಲು ಗಂಟೆ ಆದರೂ ಬೇಕಾಗುತ್ತೆ. 68-70 ಕಿಲೋಮೀಟ್ರೇನೋ ಆಗುತ್ತೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಈ ಕಡೆಯಿಂದ ಹೋಗೋದು 5:30ಗೆ ಬಿಟ್ಟಿದ್ದು, ನಾವು ಮನೆಗೆ ಹೋಗೋಷ್ಟರಲ್ಲಿ ಕರೆಕ್ಟಾಗಿ 9 ಗಂಟೆ ಆಯಿತು. ಆನಂದ್ ಅದನ್ನೇ ಹೇಳ್ತಾಯಿದ್ರು, ಇಷ್ಟೋ ತನಕ ಬಂದಿದ್ದೀವಿ, ಇವನಿಂದನೇ ಲೇಟ್ ಆಗಿದ್ದು ಅಂತೆಲ್ಲ ಹೇಳ್ತಾಯಿದ್ರು. ನನಗಂತೂ First time ನಾನು ಈ ಥರ ನೈಟ್ ಜರ್ನಿ ಮಾಡ್ತಾ ಇರೋದು. ನಮ್ಮೂರಿಗೆ ಹೋಗ್ಬೇಕಂದ್ರೆ ನನಗೆ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು. ಕಾರಲ್ಲಿ ಹೋಗಿದ್ರೆ ಏನೂ ಅನ್ನಿಸ್ತಾ ಇರಲಿಲ್ಲ, ಬಟ್ ಟೂ ವೀಲರಲ್ಲಿ ಮಗುನ ಕರ್ಕೊಂಡು ನಾವು ಹೋಗೋದು ಅಷ್ಟು ಸೇಫಲ್ಲ ಅನ್ನಿಸ್ತಾಯಿತ್ತು. ಆದರೂ ಹೋಗ್ಬೇಕಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ, ಹೊರಟ್ಬಿಟ್ಟಿದ್ದೀವಿ ಅಂತ ಬಂದ್ವಿ. ಅಂತೂ ಇಂತೂ ಸೇಫಾಗಿ ಮನೇನ ರೀಚ್ ಆದ್ವಿ. ನಾವು ಹೋಗುವಷ್ಟರಲ್ಲಿ ನಮ್ಮ ಅಪ್ಪ ಅಮ್ಮ ಇಬ್ಬರು ಕೂಡ ಕಾಯ್ಕೊಂಡಿದ್ರು. ಇದೇನಪ್ಪ ಅಪ್ಪ ಅಮ್ಮ ಅಂತ ಇದ್ದಾಳೆ ಅಂತ ಅನ್ಕೋಬೇಡಿ, ನಾನು ನಮ್ಮ ಅತ್ತೆ ಮಾವನ ಅಪ್ಪ ಅಮ್ಮ ಅಂತಲೇ ಕರೆಯೋದು. ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಆ ಥರ ಹೇಳ್ತಾ ಇದ್ದೆ ಅಷ್ಟೇ. ನಮ್ಮ ಅತ್ತೆ ಮಾವನೇ ಇವರು, ಅಂದರೆ ಆನಂದ್ ಅವರ ಅಪ್ಪ ಅಮ್ಮ. ನೋಡ್ತಾ ಇರ್ಬೋದು ನೀವು ಎಷ್ಟು ಮುದ್ದಾಡ್ತಾ ಇದ್ದಾರೆ ಅಂತ. ಬಂದಿದ್ದ ತಕ್ಷಣ ನಾವು ಬರೋ ಅಷ್ಟರಲ್ಲೇ ಕಾಯ್ಕೊಂಡು ನಿಂತಿದ್ರು. ಕಾಲು ಗಂಟೆಲಿ ಬರ್ತೀನಿ ಅಂದರು, ಇನ್ನೂ ಬಂದೇ ಇಲ್ವಲ್ಲ ಅಂತ ಹೇಳಿ. ನಮ್ಮ ಅಮ್ಮನೂ ಅಷ್ಟೇ ಒಂದೇ ಉಸಿರಿಗೆ ಕಾಯಿ ಸಾಂಬಾರು ಮಾಡಿ, ಅನ್ನ ಮಾಡಿ, ಬೋಂಡ ಕೂಡ ಮಾಡ್ತಾಯಿದ್ರು. ನೋಡಿ, ನಾವು ಊರಿಂದ ಬೆಂಗಳೂರಿಂದ ಕೊಟ್ಕಳಿಸಿದ್ವಲ್ಲ ಫ್ರಿಜ್ಜು, ಅದನ್ನು ನೋಡ್ತಾ ಇದ್ದೆ ನಮ್ಮಮ್ಮ ಏನೇನು ಇಟ್ಕೊಂಡಿದ್ದಾರೆ ಅಂತ ಹೇಳಿ. ಇನ್ನು ಯಕ್ಷಿತ್ ಅಂತೂ ಬಂದ ತಕ್ಷಣ ಹಿಡಿಯೋದಕ್ಕೆ ಆಗಲಿಲ್ಲ. ಅಲ್ಲೋಗೋದು ಇಲ್ಲೋಗೋದು, ಅದನ್ನ ಎಳೆಯೋದು ಇದನ್ನ ಎಳೆಯೋದು ಹೀಗೆ ಮಾಡ್ತಾಯಿದ್ದ. ಅಷ್ಟರಲ್ಲಿ ನಮ್ಮಮ್ಮ ಅನ್ನ ಸಾಂಬಾರೆಲ್ಲ ರೆಡಿ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ಬೋಂಡ ಹಾಕ್ತಾಯಿದ್ರು. ಕೊಡೋಗು ತೊಗೊಂಡೋಗಿ ಬಿಸಿ ಬಿಸಿಯಾಗಿ ತಿನ್ನಲಿ ಅಂತ ಹೇಳಿದರು. ಅದಾಗಿದ್ಮೇಲೆ ಆನಂದಿಗೆ ಕೊಟ್ಟೆ ತಿನ್ನಲಿ ಅಂತ ಹೇಳ್ಬಿಟ್ಟು, ಆಮೇಲೆ ನಾವು ಅಪ್ಪಂಗೂ ಕೊಟ್ಟೆ, ಅವರು ಕೂಡ ತಿಂತಾಯಿದ್ರು. ಹಾಗೆ ಇಲ್ಲಿ ನೋಡಿ ನಮ್ಮಪ್ಪ ಮೊಮ್ಮಗನ ಜೊತೆ ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂತ. ಅಯ್ಯೋ, ನಮ್ಮ ಅಪ್ಪನಂತೂ ಹಿಡಿಯೋದಕ್ಕೆ ಆಗಲ್ಲ. ಪ್ರತಿ ಸರಿ ಹೋದಾಗೆಲ್ಲ ಹೇಳ್ತಿರ್ತಾರೆ, ಒಂದು ವಾರ ಬಿಟ್ಬಿಟ್ಟೋಗು, ಒಂದು ವಾರ ಬಿಟ್ಬಿಟ್ಟೋಗು, ನಾನು ನೋಡ್ಕೊತೀನಿ ನಾನು ನೋಡ್ಕೊತೀನಿ ಅಂತ. ಬಟ್ ಒಂದು ದಿನದಲ್ಲೇ ಅವನು ಸಾಕು ಮಾಡಿಬಿಟ್ಟ ಅವರಿಗೆ, ಅಷ್ಟು ಟಾರ್ಚರ್ ಕೊಟ್ಬಿಟ್ಟಿದ್ದಾನೆ ಅವನು ಅವರಿಗೆ. ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನೆಲ್ಲ ನೀವು ನೋಡ್ತೀರಾ. ಇನ್ನು ಇಲ್ಲಿ ಒಳಗಡೆ ಹೋಗಿ ರಾಗಿ ಮೂಟೆ ಮೇಲೆಲ್ಲ ಕೂತ್ಕೊಂಡು ಹೆಂಗೆ ಆಟ ಆಡ್ತಾ ಇದ್ದಾನೆ ನೋಡಿ. ಇನ್ನು ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ನಮ್ಮಮ್ಮ ನಾನು ಹೋಗುವಷ್ಟರಲ್ಲೇ ಮನೆಯೆಲ್ಲನೂ ಕ್ಲೀನ್ ಮಾಡಿ ದೇವ್ರ ಮನೆ ದೀಪ ಎಲ್ಲನೂ ಕೂಡ ಹಚ್ಚಿದ್ರು. ನಾವು ಬರ್ತೀವಿ ಅಂತ ಹೇಳಿ ಒಂದೇ ಉಸಿರಿಗೆ ಅನ್ನ, ಸಾಂಬಾರು, ಬೋಂಡ ಎಲ್ಲ ಕೂಡ ಮಾಡಿದರು. ನಾವು ಕೂಡ ಊಟ ಎಲ್ಲನೂ ಮಾಡಿಕೊಂಡು, ಯಕ್ಷಿತ್ ನೋಡಿ ಇಲ್ಲಿ ಹೆಂಗೆ ಆಟ ಆಡ್ತಾ ಇದ್ದಾನೆ. ಮೊರದ ಮೇಲೆ ಕೂತ್ಕೊಂಡು ನಾವು ಅಪ್ಪ ಮಲಗಿದ್ರೆ ನನ್ನನ್ನು ಈ ಥರ ತಳ್ಕೊಂಡು ಕರ್ಕೊಂಡೋಗು ಬಾ ಅಂತ ಎಲ್ಲ ಕರೀತಾ ಇದ್ದ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ನಮಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು, ಜೊತೆಗೆ ಭಯ ಕೂಡ ಆಗಿತ್ತು. ಅಂತೂ ಇಂತೂ ಸೇಫಾಗಿ ಮನೆಗೆ ರೀಚ್ ಆದ್ವಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ನಮ್ಮ ಊರಲ್ಲಿ, ಅಂದರೆ ಆನಂದ್ ಅವ್ರ ಊರಲ್ಲಿ ಗೌರಿ ಗಣೇಶದ ಹಬ್ಬದ ವ್ಲಾಗ್ ಬರುತ್ತೆ. ಹೇಗೆಲ್ಲ ನಾವು ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ನನಗೂ ಕೂಡ ಅಷ್ಟೇ ಕ್ಯೂರಿಯಾಸಿಟಿ ಇದೆ, ಈ ಕಡೆ ಎಲ್ಲ ಯಾವ ಥರ ಗೌರಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ ಅಂತ. ಅದನ್ನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಮತ್ತು ಇನ್ನೊಂದು ವ್ಲಾಗ್ನೊಂದಿಗೆ ಆದಷ್ಟು ಬೇಗ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, with lots of love. Thank you all.